ರೂಪಾ, ರೂಪಾ.
ಏನ ಏನಿಂದು? ಹಾಂ, ಬೆಳಗ್ಗೆ ಪೊಲೀಸಪ್ಪ ಬಂದಾಗ ಮಾತಾಡ್ಕೊಂಡು ಉದ್ದದ್ದಂತ ಏಟೊತ್ತಾದ್ರೂ ಈಗ ಬಂದಿಯಲ್ಲ, ಏನ ನಿಂದು ಹೇಳು ಒಂಚೂರು.
ಅದು ನಿನ್ನ ಜೊತೆಕ ಒಂದು ವಿಚಾರ ಮಾತಾಡ್ಬೇಕಿತ್ತು ಕಣ್ ರೂಪ. ಅದು ಏನಂದ್ರ,
ಓಹೋ, ಈ ಗೌಡ ಅವಳು ಏನ್ರ ಜೊತೆಗೆ ಏನೋ ಮಾತಾಡ್ತವನೆ? ಇಲ್ಲ ನಿಂತ್ಕ ಕೇಳಿಸ್ಕಮ್ಮ ಏನು ಮಾತಾಡ್ತವನೆ ಅಂತೇಳಿ ಎಲ್ಲ ತಿಳ್ಕೊಂಡು ಆಮ್ಯಾಗ ಲಕ್ಷ್ಮಿಗೆ ಗುಂಡಿಗೆ ಎಲ್ಲರಿಗೂ ಹೋಗಿ ಹೇಳ್ಬೇಕು. ಇವನೇನು ಮಾತಾಡ್ತಾವನೆ ಇಲ್ಲೇ ನಿಂತ್ಕ ಕೇಳಿಸ್ಕತ್ತೀನಿ. ಏನೋ ಪ್ಲ್ಯಾನ್ ಹಾಕವ್ರೆ. ಏನಪ್ಪ ಅಂತ ದೊಡ್ಡ ವಿಚಾರ ಏನು ಮಾತಾಡ್ಬೇಕಾಗೈತಿ ನನ್ನ ಜೊತೆಗೆ? ಓಹೋ, ಇಷ್ಟೊಂದು ಅಲ್ಲಿ ಕಿರ್ಕೊಂಡು ಮಾತಾಡಕತ್ತಿ, ಏನು ಮಾತಾಡ್ಬೇಕಪ್ಪ ನನ್ನ ಜೊತೆಗೆ ಅಂತ ವಿಚಾರ?
ಅದು ಏನಂದ್ರ ರೂಪ, ನಮ್ಮ ವರ್ಷ ಅವನಲ್ಲ, ಅವನ್ಗ ಆ ನರಸಿಂಹನ ಮಗಳನ್ನ ತಕೊಂಬಂದ್ರೆ ಹೆಂಗಿರುತ್ತ? ಯಾಕಂದ್ರೆ ಈ ಊರಾಗ ಪೊಲೀಸು ನಾವ್ ಹೇಳ್ದಂಗೆ ತಕ್ಕಂಗ ಕುಣಿತಾನ. ಅದಕ್ಕೆ ಆ ನಿರ್ಧಾರ ಮಾಡ್ಕಮ್ಮ ಅಂತ ಅನ್ಕೊಂಡಿನಿ. ನಿಂಗೆ ಹೆಂಗ ಅನ್ಸುತ್ತ?
ಓಹೋ, ಒಂದು ವಿಷ ಸರ್ಪ, ಒಂದು ಇನ್ನೊಂದು ಸರ್ಪ, ಯಾವುದೋ ಒಂದು ಸರ್ಪ, ಎರಡು ಒಂದಾಗಕತ್ತಾವ. ಆಲಿ ಆಲಿ, ಇದನ್ನ ಫಸ್ಟು ಗುಂಡಕ್ಕ ಹಿಂಗು ಲಕ್ಷ್ಮಕ್ಕ ಹಿಂಗು ಎಲ್ಲರಿಗೂ ಹೋಗಿ ವಿಚಾರ ತಿಳಿಸ್ಬೇಕು. ಹಾಂ, ಏನೋ ದೊಡ್ಡ ಪ್ಲ್ಯಾನ್ ಹಾಕೊಂಡವನಿಗೆ ಗೌಡ ಹಂಗಾರ ಇನ್ಯಾರನ್ನ ಬೆಂಕಿ ಎತ್ತಿ ಸುಡಿಸ್ಬೇಕು ಈ ಊರಾಗ ಅನ್ಕೊಂಡವನ ಕಾಣಿ. ಏನು ನಮ್ಮನೆ ಅಕ್ಕ ಆ ಪೊಲೀಸ್ ಮಗಳು ನೀ? ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ಹಾಂ, ಇರೋ ನಮ್ಮ ಮಗ ತಂತೆವನ್ನ ತಗೊಂಡು ಹೋಗ್ಬಿಟ್ಟು ಹಾಂ ಅಂತ್ಯವ್ರಿಗೆ ಆಳಬಾವಿಕ ತಳುಕ ನನಗೆ ಇಷ್ಟ ಇಲ್ಲ. ಹಾಂ, ನಮ್ಮ ಅರ್ಸೋನ್ಗ ಬೇರೆ ಕಡೆ ಎಲ್ಲಾರು ಮದುವೆ ಮಾಡಮಂತ, ನಂಗೆ ಆ ಹುಡುಗಿ ಇಷ್ಟ ಇಲ್ಲ. ಹಾಂ, ಒಂಥರ ಕೊಂಗಿ ಇದ್ದಂಗೆ ಐತೆ ಅದು.
ಅದು ಏನಂದ್ರ ಅರ್ಥ ಮಾಡ್ಕೊಳ್ಳೆ ನೀನಾರುವ. ಅದು ಏನಂದ್ರ,
ನಾನೆಲ್ಲ ಅರ್ಥ ಮಾಡ್ಕೊಂಡಿರೋದಕ್ಕೆ ಹೇಳ್ತಿರೋದು ಕಣಯ್ಯ, ನನಗೆ ಈ ಮದುವೆ ಇಷ್ಟಿಲ್ಲ. ಹಾಂ, ನನ್ನ ಮಗಂಗ ಆ ಹುಡುಗಿನ ತರಕ ನನಗೆ ಇಷ್ಟಿಲ್ಲ ಅಷ್ಟೇ, ಮುಂದೆ ವಾದ ಬೇಕಾಗಿಲ್ಲ. ಹಾಂ, ಅದೇನೋ ಅಂತಾರಲ್ಲ, ಇಲ್ದಿರೋದೆಲ್ಲ ನಾಟಕ ಮಾಡಬೇಡ. ನನ್ನ ಮಗಂಗ ನಮ್ಮ ಅಣ್ಣನ ಮಗಳನ್ನ ತಕೊಂಬತ್ತೀನಿ. ಹಾಂ, ನೀನು ಯಾವುದೇ ಕಣಕ್ಕೂ ಅವ್ರನ್ನ ತರಬೇಡ ಅಷ್ಟೇ, ಇನ್ನು ಮುಂದಕ್ಕೆ ಮಾತು ಬೇಡ.
ಅದ್ಯಾಕೆ ಗಂಡಸರುಗಳೆಲ್ಲ ಹೆಣ್ಮಕ್ಳಿಗೆ ಅಧಿಕಾರ ಕೊಟ್ಟು ಒಂಥರ ನಾವ ಒಂಥರ ಮನೆಯಾಗ ನಾಯಿಗಳಾದಂಗೆ ಆಗಿರ್ತೀವಿ ನೋಡ್ರಿ. ನನ್ನ ಹೆಂಡ್ರು ಗೇಟ್ ದಿಮಾಕ್ ಐತಿ, ದೂರ ಅಂಕರ್ದೆಲ್ಲ ಆಡ್ತಾಳೆ. ಆಡ್ಲಿ ಆಳಿ, ಉಳ್ಕೊಬ್ಬೆಲ್ಲನೂ ಒಂದಿನ ಕರ್ಗಿಸ್ತೀನಿ ಐತಿ ನನಗೂ ಒಂದು ಕಾಲ.
ಓಹೋ, ಈ ಗೌಡ ಈಡ್ ದೊಡ್ಡ ಪ್ಲ್ಯಾನ್ ಹಾಕೊಂಡವನೇನ? ಅವಳ ಮಗಳನ್ನ ಮಾಡ್ಕೊಂಬಂದ್ರ ನಾನು ಹೇಳ್ದಂಗೆ ಕಾಲ ಕಕ್ಕಂಗೆ ಕುಣಿತಾನ, ಹಂಗ ಹಿಂಗ ಅನ್ಕೊಂಡು ಮಾಡೋನೆ. ಮಾಡಲಿ ಮಾಡಲಿ, ಇದಕ್ಕೂ ಒಂದು ಕಾಲ ಬರುತ್ತೆ ಆಮ್ಯಾಗ ಐತಿ.
ಏ ನಾಗಿ ನಾಗಿ, ಬಾರಲ್ಲಿ ಒಂಚೂರು ಹೊರಕ ಬಂದೇನೆ.
ಏನಪ್ಪ ನನ್ನ ಗಂಡ ನರಸಿಂಹ ಈಟೊಂದು ಖುಷಿ ಆಗ್ಬಿಟ್ಟವನೆ, ಈಟ್ ದಿನದಾಗ ಈಟ್ ಖುಷಿಯಾಗಿರೋದು ನಾನು ಇವತ್ತ ಕಣ ನೋಡಿದ್ ನಿನ್ನ. ಏನು ಹೇಳು ವಿಚಾರ? ಹಾಂ, ಇಷ್ಟೊಂದು ಅಲ್ಲಿ ಕಿರ್ಕೊಂಡು ನಿಂತು ಬಿಟ್ಟಿಯಾ?
ನಾಗಿ ನಾಗಿ, ನಿನ್ ಜೊತೆಗೊಂದು ವಿಚಾರ ಹೇಳ್ಬೇಕು ಕಣೆ. ಈ ವಿಚಾರವ ಕೇಳ್ಬಿಟ್ರ ನೀನು ಊರಾಗೆಲ್ಲ ಡಂಗುರ ಸಾರ್ಕೊಂಡು ನನ್ನ ಮಗಳನ್ನ ಎತ್ಕೊಂಡು ಮುದ್ದಾಡ್ಬಿಡ್ತೀಯ ಕಣೆ. ಆ ಥರ ವಿಚಾರ ಕಣೆ.
ಹೌದೇ? ನನ್ನ ಮಗಳು SSLC exam ಕಟ್ಟ ಬರೀತಿದ್ಲಲ್ಲ, ಪಾಸ್ ಆದ್ಲೆ ಫಸ್ಟ್ ಬಂದಿರ್ಬೇಕಲ್ಲ ರ್ಯಾಂಕು, ಅದಕ್ಕೆ ತಾನೇ ನನ್ನ ಮಗಳನ್ನ ಎತ್ಕೊಂಡು ಸುತ್ತಾಡ್ಬಿಡ್ತಿ ಅಂತ ಹೇಳ್ತಿರೋದು. ಫಸ್ಟ್ ರ್ಯಾಂಕ್ ಬಂದ್ಲೆ ನನ್ನ ಮಗಳು?
ಅಯ್ಯ, ನಿನ್ನ ಮೊಸರು ಈಗ ಅಷ್ಟ ಹಾಕ. ಫಸ್ಟ್ ರ್ಯಾಂಕ್ ಅಂತ ಫಸ್ಟ್ ರ್ಯಾಂಕು, ಇಡೀ ಊರ್ನ ಕಟ್ಟಾಳುವಂಥದ್ದು ವಿಚಾರ ಹೇಳಕ್ ಬಂದ್ರೆ ಫಸ್ಟ್ ರ್ಯಾಂಕ್ ಬಂದ್ಲ ಅಂತೆ. ಹೇಳೋವರೆಗೂ ತಾಳ್ಮೆ ಇಲ್ಲ ಏನ? ಕೇಳ್ಬೇಕು ತಾಳ್ಮೆಯಿಂದ. ಹೆಂಗಾಡ್ತೀನಿ ನೋಡ, ಹೇಳೋವರೆಗೂ ಸುಮ್ಮನೆ ನಿಂತ್ಕ ತಾಳ್ಮೆಯಿಂದ. ಹಾಂ, ಹೇಳ್ತೀನಿ.
ಏನು ಗಂಟ್ಲು ಅರಿ ಬಿಡ್ತಿದ್ದಿ? ಹಾಂ, ಏನು ದೊಡ್ಡ ದೊಡ್ಡ ಮಾತಾಡ್ತಿದ್ದಿ? ಓ, ಏನು ಗಂಟ್ಲು ಹಂಗ ಹಿಂಗ ಅಂತ ಹೇಳ್ತಿ? ಓ, ಇಂಥವೆಲ್ಲ ಮಾತಾಡಿದ್ರೆ ಪರಿಣಾಮ ನಟ್ಕಿರಕ್ಕಿಲ್ಲ ನೋಡ. ನಾನು ಹೆಂಗ ಗೊತ್ತು ತಾನೇ ಏನಾಗಿ ಹೆಂಗ ಅಂತೇಳಿ.
ಈಗಿನ ಕಾಲದಾಗ ಈ ಗಂಡಸ್ರು ಹೆಂಗಾಗವ್ರಂದ್ರೆ ಹೆಂಗಸ್ರು ಕೈಯಾಗ ಬೆಲ್ಟ್ ಕೊಟ್ಬಿಟ್ಟು ನಾವು ನಾಯಿಗಳಾಗಿವಿ. ಹಾಂ, ನಾಯಿ ಚೈನ ನಾವು ಹಾಕೊಂಡು ಅವ್ರ ಕೈಯಾಕ ನಾಯಿ ಬೆಲ್ಟ್ ಹಾಕೊಂಡು ಅವ್ರ ಕೈಯಾಕ ಬೆಲ್ಟ್ ಕೊಟ್ಟಿವಿ. ಅವರು ನಮ್ಮನ್ನು ಸುತ್ತಿಸ್ತಾರಪ್ಪ, ಅವ್ರು ಇಷ್ಟ ಬಂದಂಗೆ ಸುತ್ತಿಸ್ತಾರ, ಎಳಿತಾರ, ಏನೂ ಮಾಡೋಕೆ ಹಾಕಿಲ್ಲ. ಹಣೆ ಬರ. ಅದು ಹಂಗಲ್ಲ ಕಣ್ಣಾಗಿ, ಖುಷಿ ವಿಚಾರ ಹೇಳಕ್ ಬಂದಾಗ ನಿನ್ನ ಮಗಳದ್ದು ಹಿಂಗ ಹಂಗ ಅಂದಾಗ ಹೆಂಗೆ ಉರಿತೇಳು, ನಿನ್ಗಾದ್ರೂ ಉರಿಯಕ್ಕಿಲ್ಲೇನ? ಅದು ಏನಂದ್ರ ಗೌಡ್ರ ಮಗಂಗ ಅವನವನೆಲ್ಲ ಅರ್ಸುಂಗ ನನ್ನ ಮಗಳನ್ ಕೇಳಕತ್ತವ್ರೆ, ಮಾಡ್ಕೊಡುವ ಬೇಡವಾ?
ಏನೇ ಹೇಳಕತ್ರ ನೀನು ಹೇಳ್ತಿರೋ ದಿಟಾನೆ ನನ್ನ ಮಗ್ಳಿಗ ಗೌಡ್ರ ಮಗಂಗ ನನ್ನ ಮಗಳನ್ನ ಕೊಡೋದು. ಅಯ್ಯೋ ಈ ಖುಷಿಯ ತಡ್ಕೊಳಕ್ಕೆ ಆಯ್ತಿಲ್ವಲ್ಲಪ್ಪ. ಇರು ಇರು, ನನ್ನ ಮಗಳ ರಂಬೆನ್ಗೆ ಹೋಗ್ತೀನಿ, ರಂಬೆ ಜೊತೆ ಕೇಳುವಂತೆ. ಅಯ್ಯೋ ಏಟ್ ನಗು ಬತ್ತೈತಿ ನನಗಂತೂ, ಈ ಖುಷಿನ ತಡ್ಕೊಂಡು ಇರಕ್ಕಂತೂ ಆಯ್ತಿಲ್ಲ. ಕುಂದು ಕುಪ್ಪಳಿಸ್ಬಿಡಮಾ ಇಲ್ಲ ಏನಂಗೈತೈತಿ. ರಂಬೆ ರಂಬೆ ಬಾರವೇಲಿ ಒಂಚೂರು ವರಕ, ನಿಂಗೊಂದು ಒಳ್ಳೆ ಖುಷಿ ವಿಚಾರ ಹೇಳ್ಬೇಕು ಬಾ. ಏನವ ಈಟೊಂದು ಖುಷಿಯಾಗಿದೆ, ಏನು ವಿಚಾರನವ? ಯಾಕವ ಇಷ್ಟೊಂದು ಖುಷಿಯಾಗಿ ಎಲ್ಲಿ ಕಿರ್ಕೊಂಡು ಕೂತ್ಬಿಟ್ಟಿದ್ದಿ ಏನವ? ಅಯ್ಯೋ ಮಗಳೇ ಮಗಳೇ, ನಿಂಗೆ ಎಂಥ ಸಂಬಂಧ ಬಂದೈತೆ ಗೊತ್ತೇನೆ? ಗೌಡನ್ ಮಗಂಗೆ ಹರ್ಷಂಗೆ ನಿನ್ನನ್ನು ಕೇಳ್ತವ್ರಂತೆ ಕಣೆ. ನನಗಂತೂ ಎಷ್ಟು ಖುಷಿ ಆಗ್ತೈತೆ ಗೊತ್ತಾ? ನಡಿ ನಡಿ, ಈ ವಿಚಾರ ಊರಕ್ಕೆಲ್ಲ ಗೊತ್ತಾಗಬೇಕು. ನಿಂಗೆ ಛತ್ರಿ ಹಿಡ್ಕೊಂಡು ಕರ್ಕೊಬತ್ತೀನಿ, ನಡಿ ನಡಿ ನಡಿ. ಆಹಾ ಹೆಂಗಪ್ಪ ನಂಗೆ ಗಡ್ಡಪ್ಪ ಮಾವನಿಂದ ತಪ್ಪಿಸ್ಕೊಳ್ಳೋದು ಅನ್ಕಂಡೆ. ಊರು ಸಾವ ಗೌಡನ್ ಮಗನೇ. ಅಯ್ಯೋ ಊರ್ ಗೌಡನ್ ಮಗ ಅಂದರೆ ನಾನೇ ಕುಬೋರ್ಗಿತ್ತಿ ಇದ್ದಂಗೆ. ಹ್ಞೂ ನಾನು ಹೇಳ್ದಂಗೆ ನಡೆಯುತ್ತೆ. ಹಾಲಿ ಹಾಲಿ ಎಲ್ಲ ಹಾಲಿ.
ಹ್ಞೂ ಕಣೆ, ಈ ವಿಚಾರ ಊರಿಗೆಲ್ಲ ಗೊತ್ತಾಗಬೇಕು ನೋಡು. ಇವಯ್ಯ ನರಸಿಂಹನವೇ ನಾಗವನ್ ಮಗಳನುವೆ ಗೌಡ್ರ ಮನೆಯವ್ರು ಕೇಳೋರಂತ ಹೆಣ್ಮಗಿನ ಅಂತೇಳಿ ಇಡೀ ಊರ್ಗ ಗೊತ್ತಾಗಬೇಕು. ಹೋಗಿ ಹೋಗು ಸಾರ್ಕೊಂಬರೋಗು. ಹ್ಞೂ, ನನ್ನ ಮಗಳಿಗೆ ಹಂಗ ಕೊಡ ಹಿಡ್ಕೊಂಡು ಹೋಗಿ ಛತ್ರಿ ಛತ್ರಿ.
ನೀನು ಈಟ್ ಹೇಳ್ದಲ್ಲ ಬುಡಯ್ಯ, ಕರ್ಕೊಂಡೋಗಿ ಕರ್ಕೊಬತ್ತೀನಿ. ನನ್ನ ಮಗಳನ್ನ ಹೆಂಗೆ ಮಾಡ್ತೀನಿ ನೋಡ್ತೀರ, ಇಡೀ ಊರೇ ನೋಡಿ. ಅಯ್ಯಯ್ಯಯ್ಯೋ ನೋಡವ್ವ ನಾಗವ್ವ, ಅವ್ರ ಮಗಳಿಗೆ ಹೆಂಗೆ ಛತ್ರಿ ಹಿಡ್ಕೊಂಡು ಹೋಯ್ತಾಳೆ ಅನ್ಬೇಕು. ನಡೆ ಇರು ಇರು ಬರ್ತೀನಿ ಊರಕ್ಕ ಹೋಗಿ ಬರ್ತೀನಿ. ಆಹಾ ಮಗಳೇ ಮಗಳೇ, ನಿನ್ನಂತ ಹೆಣ್ಮಕ್ಳು ಪಡೆದು ನಾನೇ ಪುಣ್ಯವಂತೆ ನೋಡು. ಗೌಡ್ರ ಮನೆ ಸಂಬಂಧ ಹೆಂಗೆ ಕೂಡು ಕುಲಕ್ ಬಂದ್ಬಿಡ್ತು ನಮ್ಗೆ. ಹಾಂ ಇರು ಇರು ಛತ್ರಿ ಹಿಡ್ಕೊಬತ್ತೀನಿ ಇರು.
ನೀ ನಿನ್ನ ಮ್ಯಾಗ ಯಾವುದಕ್ಕೂ ತಲೆ ಕೆಡಿಸ್ಕೊಬೇಡ ಕಣ್ಮಗ. ಹಾಂ, ಯಾವತ್ತಿದ್ರು ನಿಂಗೆ ಅರ್ಸುನಿಯೇ ಮದುವೆ ಮಾಡ್ಕೊಡೋದು ನಾನು ಮಾತು ಕೊಡ್ತೀನಿ ನಿಮ್ಮ ಅಪ್ಪನಾಗಿತ್ಕೊಂಡು, ಸರಿಯೇನಾ? ನೀನು ಹುಷಾರಾಗಿ ಬಾಳ್ವೆ ಮಾಡ್ಕೊ ಹೋಗ್ಬೇಕು. ದೊಡ್ಡ ಮನೆ ಅಲ್ಲವ, ಗೌಡ್ರ ಮನೆ ತಾನೆ, ಅದಕ್ಕೆ ಒಂದೊಂದೇ ಜನ ನೋಡಿಡು, ಸರಿಯೇನಾ?
ಸರಿ ಕಣಪ್ಪ ಆಯಿತು, ನೀನು ಹೆಂಗೆ ಹೇಳ್ತಿ ಹಂಗೆ. ಹ್ಞೂ ಊರಾಗೆಲ್ಲ ಎಷ್ಟು ಗೌರವ ಕೊಡ್ತಾರಲ್ಲ ನನಗೀಗ, ಎಷ್ಟು ಬೆಲೆ ಕೊಡ್ತಾರಲ್ಲ. ಹ್ಞೂ ಅಲ್ಲಿ ಆಯಮ್ಮಂಗೆ ಕೊಡ್ತಾರಲ್ಲ, ಯಾರಿಗಪ್ಪ ರೂಪಮ್ಮಂಗ ಹಂಗೆ ನಮಗೂ ಕೊಡ್ತಾರಲ್ಲ ಬೆಲೆ ಗೌರವ ಅಂತ.
ಹೌದು ಕಣ್ಮಗಳೇ, ಆ ಗೌಡ್ರ ಮಗನ ಅರ್ಸುನ ಮದುವೆ ಆಗ್ಬಿಡು. ಇಡೀ ಊರಾಗೆಲ್ಲ ನೀನು ಗೌರವ ಕೊಡದ, ಬೆಲೆ ಕೊಡದ, ಹೆಂಗೆ ಕೊಡ್ತಾರೆ ಗೊತ್ತೇನಾ? ಊರಾಗೆಲ್ಲ ನೀನೇ ಗೌಡ್ರು ಸೊಸೆ ಗೌಡ್ರು ಸೊಸೆ ಗತ್ತಲ್ಲಿ ಮೆರಿಬೋದು. ಆ ರೂಪಮ್ಮ ಹೆಂಗೆ ಮೆರಿತಾಳ ಹಂಗೆ ಮೆರಿಬೋದು ನೀನು. ಸುಮ್ಕ ನಾನು ಹೇಳ್ದಂಗೆ ಆಗ್ಬಿಡು ಮಗಳೇ.
ಸರಿ ಕಣಪ್ಪಯ್ಯ, ನೀನು ಹೆಂಗೆ ಹೇಳ್ತೀಯ ಹಂಗೆ ಕಣಪ್ಪಯ್ಯ. ನೀನು ಮಾತು ನಾನು ಯಾವತ್ತಾರ ಮೀರಿವನೇ ಅಪ್ಪಯ್ಯ. ಒಂದು ಕತ್ತೆ ತೋರಿಸ್ಬಿಟ್ಟು ಮದುವೆ ಆಗೋದ್ರ ಜೊತೆ ಅದು ತಾಳಿ ಕಟ್ಟುತ್ತೆ ಅಂತ ಕಟ್ಟಿಸ್ಕೊಂತೀನಿ ಕಣಪ್ಪಯ್ಯ. ನೀನು ಹೆಂಗೆ ಹೇಳ್ತೀಯ ಹಂಗೆ ಕಣಪ್ಪಯ್ಯ. ಇಲ್ಲಿ ನೋಡು ಮಗಳ, ನಿನ್ನಿಂದ ಏನು ಹಿಡ್ಕೊಂಬಂದಿನಿ, ಛತ್ರಿ ಛತ್ರಿ ಹಿಡ್ಕೊಂಬಂದಿನಿ. ಈ ಛತ್ರಿ ನೋಡಿ ಎಲ್ಲಾರು ಹೆಂಗಿರ್ತಾರೆ ಗೊತ್ತೇನಾ? ಯವ್ವಯ್ಯ ನಂಗ ಛತ್ರಿ ಹಿಡ್ಕೊಂಬಂದಿ ಯವ್ವೋ ನೀನೊಂಥರ ಕಣವ. ಹ್ಞೂ ಊರು ಮಂದಿ ಎಲ್ಲ ನೋಡ್ಕೊಂಡು ನನ್ನ ನೋಡಿ ಒಟ್ಟರ್ಕಂಡ್ ಸಾಯ್ಲಿ ಅಂತಲ್ಲ. ಬಾ ಬಾ. ಹ್ಞೂ ಛತ್ರಿ ಚಂದ ಐತೆ ಕಣವ. ಯಾವಾಗ ತಂದಿದ್ದವ ಛತ್ರಿ? ಹೊಸ ಛತ್ರಿಯಾ? ನಂಗೆ ತೋರ್ಸೇ ಇಲ್ಲ.
ಏ ನೀನು ಗೌಡ್ರ ಮನೆ ಯಾಕ ಸೊಸೆಯಾಗಳು ಹಿಂಗ ಯಾವಾಗ ತಂದ್ಯವ ಬುಟ್ಟಿಯವ ಅಂದ್ರೆ ಅದೇನ? ಹ್ಞೂ, ಎಲ್ಲ ಹೊಸ ಹೊಸವೇ ತಕೊಡ್ತೀನಿ ನಿನ್ ಮ್ಯಾಗ ನಿಂದ. ಹೊಸ ಹೊಸ ಬಟ್ಟೆಗಳು, ಸೀರೆಗಳು ಎಲ್ಲ ತಕೊಡ್ತೀನಿ. ಹ್ಞೂ, ಅವನು ವರ್ಷ ನೀನು ಹಿಂದೆನೇ ಬರ್ಬೇಕು. ಅಯ್ಯೋ ನೋಡು, ಅಯ್ಯೋ ನೋಡು, ಹೆಂಗವಳೆ ಹೆಂಗವಳೆ ಅನ್ಕಂದು. ಸರಿನಾ? ನಡಿ ನಡಿ ಹೋಮಂತೆ, ಇಡೀ ಊರಿಗೆ ಊರ್ಸ್ ಬರುವಂತೆ ನಡಿ. ಸರಿ ಕಣವಯ್ಯ, ಆಯ್ತು. ನೀನು ಹೆಂಗೆ ಹೇಳ್ತೀಯ ಹಂಗೆ ಇರ್ತೀನಿ, ಬಾರವಯ್ಯ. ಸರಿ ಕಣಯ್ಯ, ಆಯ್ತು. ಇಡೀ ಊರಕ್ಕ ಕರ್ಕೊಂಡೋಗಿ ನನ್ನ ಮಗಳನ್ನ ತೋರಿಸಿ ಒಟ್ಟರ್ಸ್ಕೊಬತ್ತೀನಿ. ಹ್ಞೂ, ಇಡೀ ಊರ್ ಮಂದಿ ಎಲ್ಲ ಒಟ್ಟರ್ಕೋಬೇಕು. ಅಯ್ಯೋ ನಾಗವನ ಮಗಳಿಗ, ಆ ರಂಬೆಗ, ಅದು ಗೌಡ್ರ ಮಗುನ ಅಂತೇಳಿ ಉರ್ಕೊಂಡ್ ಉರ್ಕೊಂಡ್ ಸಾಯ್ಬೇಕು. ಹಂಗೆ ಮಾಡ್ತೀನಿ ಸುಮ್ಕಿರು.
ಹ್ಞೂ ಸರಿ ಸರಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ರಿ. ಅಯ್ಯೋ ನನ್ನ ಮಗಳು ಛತ್ರಿ ಹಿಡ್ಕೊಂಡು ಹೋಯ್ತಿದ್ರೆ ಹೆಂಗ್ ಕಾಣ್ತಾವಳೆ ಗೊತ್ತಾ?
ತೇಟ್ ರಾಜ್ಕುಮಾರಿ ಕಣ್ಣಂಗೆ ಕಾಣ್ತಾವಳಲ್ಲ, ರಾಜ್ಕುಮಾರಿ ರಾಜ್ಕುಮಾರಿ ಅಂತಾರಲ್ಲ ಹಂಗ ನನ್ನ ಮಗಳು ರಾಜ್ಕುಮಾರಿನೇ, ಅಪ್ರಂಜಿನೇ ಇದು. ಹೆಂಗೆ ಹಿಡ್ಕೊಂಡು ಹೋಯ್ತೀನಿ ನೋಡ್ಕೊ ಈಗ ಛತ್ರಿ. ನನ್ನ ಮಗಳನ್ನ ನೋಡಿ ಎಲ್ಲಾರು ಉರ್ಕೊಂಡ್ ಸಾಯ್ಬೇಕು, ಆ ಥರ ಹಿಡ್ಕೊಯ್ತೀನಿ ಛತ್ರಿಯ. ಗೌಡ್ರ ಮನೆ ಸೊಸೆಗಳು ನನ್ನ ಮಗಳು. ಅಯ್ಯಯ್ಯೋ, ಈಗ ಖುಷಿ ವಿಚಾರನ ಇಡೀ ಊರಿಗೆ ಸಾರ್ಕೊಂಬತ್ತೀನಿ.
ಹ್ಞೂ ಕಣವ, ನಾನು ಏನ್ರೆ ನನ್ನ ಮಗಳು ರಾಜ್ಕುಮಾರಿ ಏನು ಅಪ್ರಂಜಿ ಅಪ್ರಂಜಿ ಇದು, ಅದಕ್ಕೆ ರಂಬೆ ಅಂತ ಕಟ್ಟಿರೋದು. ಏಟ್ ಚಂದ ಐತೆ ನೋಡು ನನ್ನ ಮಗಳು. ಹ್ಞೂ, ಅದಕ್ಕೆ ರಂಬೆ ಊರ್ವಶಿ ಮೇನಕೆ ಥರ ಅವಳೆ ಅಂದ್ಬಿಟ್ಟು ರಂಬೆ ಅಂತ ಕಟ್ತೆ. ಮೂರು ಜನ ಹೆಣ್ಮಕ್ಳಾಗಿದ್ರೆ ಊರ್ವಶಿ ಮೇನಕೆ ಎಲ್ಲ ಕಟ್ಟವೆ. ನನ್ಗೆ ಒಬ್ಬಾಕಿ ಮಗಳೇ ರಂಬೆ ಊರ್ವಶಿ ಮೇನಕೆ. ಹಾಂ, ಹಂಗವಳೆ.
ಸರಿ ಕಣಪಯ್ಯ, ಇಡೀ ಊರಾಕ ಹೋಗಿ ಡಂಗುರ ಸರ್ಕೊಂಬತ್ತೀವಿ ಕಣಪಯ್ಯ. ಎಲ್ಲಾರು ನೋಡಿ ಆ ಒಟ್ಟರ್ಕೋಬೇಕು ಹೊಟ್ಟೆಯ, ಹಂಗೆ ಮಾಡ್ತೀನಿ ಕಣಪಯ್ಯ.
ಹ್ಞೂ ಸರಿ ಕಣ್ಕುಸ, ಹೋಗು. ಹಾಂ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರೋರಿ. ಸರಿ ಏನಾ? ನಿಮ್ಮ ಅಪ್ಪನ ಜೊತೆಗೆ ಹೋಗು. ನಿಮ್ಮ ಅಪ್ಪನ ಜೊತೆ ಕಂತೀನಿ, ನಿಮ್ಮ ಅವನ ಜೊತೆಗೆ ಹೋಗು.
ಸರಿ ಕಣಯ್ಯ, ಇರಯ್ಯ, ಹೋಗಿ ಇಡೀ ಊರಾಕೆಲ್ಲ ಡಂಗುರ ಸರ್ಕೊಂಬತ್ತೀನಿ. ಇರು ಇರು ಬಂದೆ.
ಹಾಂ ಹಾಂ, ನನ್ನ ಮಗಳು ಗೌಡ್ರ ಮನೆ ಸಂಬಂಧ ಬಂದೈತಿ, ನಾನೇ ಪುಣ್ಯವಂತ. ಹ್ಞೂ, ಹೆಂಗಾರು ಮಾಡಿ ಆ ವೈದನ ಒಪ್ಕೊಂಬಿಟ್ರೆ ಸಾಕು ಕಪ್ಪ. ನನ್ನ ಮಗಳನ್ನ ಅವ್ರು ಕೇಳೋರೆ, ಗೌಡಪ್ಪ ನನ್ನ ಮಗಳನ್ನ ಮಾಡ್ಕೊಡು ಅಂತೇಳಿ ಅನ್ನೋ ಅವ್ರ ಮಗ ಒಪ್ಕೊಂಬಿಟ್ರೆ ನಂಗೆ ಅಷ್ಟೇ ಸಾಕು. ನಮ್ಮ ಮನೆ ಸೊಸೆ ಆಗ್ಬಿಟ್ರೆ, ಇದು ಅವ್ರ ಮನೆ ಸೊಸೆ ಆಗ್ಬಿಟ್ರೆ ನನ್ನ ಮಗಳು ರಾಣಿ ರಾಣಿ ಇದ್ದಂಗೆ ಇರ್ತಾಳೆ. ಊರಾಗೆಲ್ಲ ನನ್ಗೆ ಗತ್ತು ಇನ್ನೂ ಎತ್ತರಕ್ಕೆ ಹೋಗುತ್ತೆ. ಬವೈ ಬವೈ, ಎಲ್ಲೋದ್ಲು ಅಕ್ಕ? ನನ್ನ ರಂಬೆ ಎಲ್ಲೋದ್ಲು ಕಾಣ್ತಾನೆ ಇಲ್ಲ. ನಾನು ಮನೆಯೆಲ್ಲ ಹುಡುಕ್ತಾ ಎಲ್ಲೋದ್ರು ಮವೈ ಬವೈ. ಏನಲ್ಲ ಅಂದಿ? ಏನಂದಿ ನೀನು? ಏನಂದಲ್ಲ? ಹಾಂ, ಏ ಘಟೋತ್ಕಚ, ಏನಂದಿ ನೀನು? ಹಾಂ, ನಿನಗ ನಮ್ಮ ರಂಬನ ಅದೇನೋ ಅಂದಿದ್ದೆ. ಹಾಂ, ನಾನು ರಂಬೆ ಎಲ್ಲೋದ್ಲು ಅಂತೇಳಿ ನೀನು ರಂಬೆ ಯಾಕಲ್ಲ ಐತಳೆ? ನನ್ನ ಮಗಳು ಕಣಲೆ, ನೀನೇ ಇಟ್ಟಿಲ್ದಂಗ ತಿರ್ಕೆಟ್ಟು ಜೀವನ ಮಾಡ್ತಿದ್ದಿ ನಮ್ಮೂರಾಕ ಬಂದು. ಹಾಂ, ನಿನ್ಗೆ ಇವ್ರ ರಂಬ ರಂಬ ಅಂತಿ ನನ್ನ ಮಗಳನ್ನ. ಮಗನ ಸಿಗು ತೋರಣ ಕಟ್ಬಿಡ್ತೀನಿ ನಾನು, ಗೊತ್ತಲ್ಲ, ಸೂಟ ಮಾಡ್ಬಿಡ್ತೀನಿ ಗಂತಕಂದು. ಇರ್ಲೇಬಾರ್ದು ನೀನು ಬೋಟಿ ಮಗನ. ಏನಲ್ಲಿ ಪೊಲೀಸಪ್ಪ? ಹಾಂ, ಊರಾಗ ಪೊಲೀಸ ಆಗಿರ್ಬೋದು ನೀನು. ಹಾಂ, ನೀನು ಮಾಡಿರೋ ಕೃತ್ಯಗಳು ಕ್ರೌರ್ಯಗಳು ನನಗೆ ಗೊತ್ತಿರೋದು ತಿಳ್ಕೊಂಬಿಡು. ಓಹೋ, ಏನು ಏನು ಗರ್ಭದಲ್ಲಿ ಗಾಂಭೀರ್ಯದಲ್ಲಿ ಮೆರಿತಿ? ಇಂಥವೆಲ್ಲ ನನ್ನ ಹತ್ರ ಇಟ್ಕೊಂಬಿಡಪ್ಪ, ನಾನು ಯಾರು ಗೊತ್ತು ತಾನೇ? ಹೋಗಲ್ಲ ಹೋಗು. ಏನು ಕೃತ್ಯ ಮಾಡೀನಿ, ಏನು ಕ್ರೌರ್ಯ ಮಾಡೀನಿ, ಇಡೀ ಊರಾಗ ಯಾರು ನಂಬ್ಕ ಕೂತ್ಕೊಳ್ಳೋದು? ಈ ಮಾತುಗಳನ್ನೆಲ್ಲ ನಂತವಾಡಿ ಉಸುರುಳ್ಳಿ ಆಟಗಳು ಆಡ್ಬೇಡ. ಹೋಗಲೇ ಹೋಗು, ಕಂಡಿವ್ನಿ ಕಣ. ಹಾಂ, ನಿನ್ನ ಮಾತು ಗರ್ಭಕ್ಕೆಲ್ಲ ಇಲ್ಲಿ ಯಾರು ಎದುರ್ಕೊಳ್ಳೋರಿಲ್ಲ. ನಾನು ಗೊತ್ತಲ್ಲ ಪೊಲೀಸು. ಹಾಂ, ನಾನೇನು ಕಳ್ಳಲ್ಲ. ಹೋಗಲೇ. ನಾನು ಗೌಡ್ರ ಮನೆ ಅಕ್ಕ ನನ್ನ ಮಗಳನ್ನ ಮದುವೆ ಮಾಡ್ಬೇಕು ಅನ್ಕೊಂಡಿನಿ. ಯಾರ ಹತ್ರ ಹೇಳ್ಕಂತಿ, ಏನು ಮಾಡ್ಕಂತಿ, ಏನು ಬಿಟ್ಕಂತಿ, ಹೋಗಲ್ಲ. ಹಾಂ, ನಂದೊಂದು ಕೂದಲು ಕಿತ್ತಲಾಡ್ಸೋಕ್ಕಾಗಕ್ಕಿಲ್ಲ, ಹೋಗ ಮುಜವಿ. ಅಲ್ಲ, ಒಂದು ಕೂದ್ಲಾರು ಕಿತ್ತಲಾಡ್ಸೋಕೆ ತಲೆ ಕೂದ್ಲಿದ್ರೆ ತಾನೆ ಬಡ್ಡಿ ಮಗನ. ನಿನ್ಗೆ ಐತಿ ಸುಮ್ಕಿರು. ಹಾಂ, ಬಿಡು ಅಂದ್ಬಿಟ್ಟು ಅಕ್ಕನ ಗಂಡ ಎಲ್ಲ ಏನೇ ಮಾಡಿದ್ರು ನಿನ್ ಸಪೋರ್ಟ್ ನಾನು ನಿಂತ್ಕಂತಿದ್ದಿ. ಇನ್ನೈತಿ ಬಾರ ಬಡ್ಡಿ ಮಗನ. ಇನ್ನು ಮಗ ನೀನು ಪ್ರತಿ ಒಂದು ಹೆಜ್ಜೆನೂ ನಿನಗೆ ನರ್ಕನಿಯ ಬಾ.
ಮನೆ ಯಾಕೆ ಇಟ್ಕಂದಲ್ಲ ನಿನ್ನ ತಿರಂಕಾರ ಜಾಸ್ತಿ ಆಗೈತೆ. ಫಸ್ಟ್ ಹೊರ ಕೊಡ್ತೀನಿ ಇರು ಮಗನ. ನಡಿ ಫಸ್ಟ್, ನನ್ನ ಹೆಂಡ್ರು ಬರ್ಲಿ. ಕತ್ತುಂಪಟ್ಟಿ ಹಿಡಿದು ನೀನು ಸೂಟ್ಕೆ ಸಮೇತ ಹೊರಗೆ ಹಾಕ್ಬೇಕು ನೀನು, ಹಂಗೆ ಮಾಡ್ತೀನಿ ಇರು. ಬರ್ಲಿ ನನ್ನ ಹೆಂಡ್ರು. ಅಲ್ಪಂಗ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿ ಕೂಡ ಹಿಡಿದ್ರಂತ ಹಂಗಾಗೈತಿ. ಬುಡಕಿಲ್ಲ ಬುಡಕಿಲ್ಲ, ರಾಂಬ ನನ್ನೊಳಗೋವರೆಗೂ ಬುಡಕಿಲ್ಲ ಬುಡಕಿಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.